55 ವರ್ಷದ anura kumara dissanayake ಅವರು ಗ್ರಾಮೀಣ ಹಿನ್ನೆಲೆಯಿಂದ ಬಂದು ಆ ನೆಲದ ಜನಹಿತ ಚುನಾವಣೆಯಲ್ಲಿ ಬಹುಮತದಿಂದ ಆಯ್ಕೆಗೊಂಡು ದೇಶದ ಅಧ್ಯಕ್ಷ ಸ್ಥಾನವನ್ನ ಪಡೆದುಕೊಂಡಿದ್ದಾರೆ. ಇದೀಗ ಶ್ರೀಲಂಕಾದಲ್ಲಿಯೇ ಮೊದಲ ಬಾರಿಗೆ ಮಾರ್ಕ್ಸ್ವಾದಿ ಪಕ್ಷವು ಶ್ರೀಲಂಕಾವನ್ನ ಮುನ್ನಡೆಸ್ತಾ ಇದೆ. ವಾಸ್ತವವಾಗಿ ಜೆವಿಪಿ ಈ ಅವಧಿಯಲ್ಲಿ ಶ್ರೀಲಂಕಾದಲ್ಲಿ ಭಾರತೀಯ ಸರಕುಗಳು ಮತ್ತು ವ್ಯವಹಾರಗಳನ್ನ ಗುರಿಯಾಗಿಸಿಕೊಂಡು ಪ್ರಚಾರಗಳನ್ನು ಕೂಡ ಆಯೋಜಿಸಿತ್ತು. ಇದರಲ್ಲಿ ಕೆಲವು ಹಿಂಸಾತ್ಮಕವಾಗಿಯೂ ಕೂಡಿತ್ತು. ನಾಯಕರಾಗಿ ಅನುರಾ ಅವರು ವರ್ಗ ಹೋರಾಟದಂತಹ ಸಾಂಪ್ರದಾಯಿಕ ಮಾರ್ಕ್ಸ್ವಾದಿ ಆದರ್ಶಗಳ ಜೊತೆಗೆ ಭ್ರಷ್ಟಾಚಾರ ವಿರೋಧಿ, ಆಡಳಿತ ಸುಧಾರಣೆ ಮತ್ತು ರಾಷ್ಟ್ರೀಯತೆಯ ಮೇಲೆ ಹೆಚ್ಚು ಕೇಂದ್ರೀಕರಿಸಿಕೊಂಡಿದ್ದಾರೆ. ಅನುರಾ ಅವರು ದೃಢವಾಗಿ ಮಾರ್ಕ್ಸ್ವಾದಿಯಾಗಿ ಉಳಿದಿದ್ದಾರೆಯೇ ಅನ್ನೋದನ್ನ ಇನ್ನು ನೋಡ್ಬೇಕಾಗಿದೆ. ನಮಸ್ಕಾರ, eedina.comಗೆ ಸ್ವಾಗತ. ನಾನು GM ಪವಿತ್ರ. ಶ್ರೀಲಂಕಾದ ರಾಜಕೀಯ ಪರಿವರ್ತನೆಯ ಸಂಕೇತವಾಗಿ 55 ವರ್ಷದ anura kumara dissanayake ಅವರು ಹೊರಹೊಮ್ಮಿದ್ದಾರೆ. ಗ್ರಾಮೀಣ ಹಿನ್ನೆಲೆಯಿಂದ ಬಂದು ಆ ನೆಲದ ಜನಹಿತ ಚುನಾವಣೆಯಲ್ಲಿ ಬಹುಮತದಿಂದ ಆಯ್ಕೆಗೊಂಡು ದೇಶದ ಅಧ್ಯಕ್ಷ ಸ್ಥಾನವನ್ನ ಪಡೆದುಕೊಂಡಿದ್ದಾರೆ. ರಾಷ್ಟ್ರೀಯ ಚುನಾವಣೆಯಲ್ಲಿ ಅನುರಾ ಅವರು 42.31% ಮತಗಳನ್ನ ಗಳಿಸಿದ್ರೆ, ಸಮೀಪ ಸ್ಪರ್ಧಿ ಸಜಿತ್ ಪ್ರೇಮದಾಸ್ ಅವರು 32.71% ಮತಗಳನ್ನ ಪಡೆದಿದ್ದಾರೆ ಮತ್ತು ಹಾಲಿ ಅಧ್ಯಕ್ಷ ರನಿಲ್ ವಿಕ್ರಮ್ ಸಿಂಘೆ ಅವರು ಕೇವಲ 17.27% ಅನ್ನ ಗಳಿಸಿ ಅಧಿಕಾರದಿಂದನೇ ಹೊರಗುಳಿದಿದ್ದಾರೆ. ನವೆಂಬರ್ 24, 1968ರಂದು ಗಲೆವೇಲಾದಲ್ಲಿ ಜನಿಸಿದ ಅನುರಾ ಕುಮಾರ್ ಅವರ ಆರಂಭಿಕ ಜೀವನವು ಶ್ರೀಲಂಕಾದ ಮಾತೃಭೂಮಿಯ ಹೋರಾಟದೊಂದಿಗೆ ಆಳವಾಗಿ ಗುರುತಿಸಲ್ಪಟ್ಟಿದೆ. ಇವರ ಬದುಕು ಬಹುಸಂಖ್ಯಾತ ಸಿಂಹಳೀಯ ಬೌದ್ಧ ರಾಜಕೀಯದಲ್ಲಿ ಬೇರೂರಿರುವ ಇತರ ಅನೇಕ ರಾಜವಂಶದ ಅಥವಾ ಶ್ರೀಮಂತ ನಾಯಕರಂತಲ್ಲ, ಹಾಗೆ ಆ ಮೇಲ್ವರ್ಗದ ಗುರುತು ಅಥವಾ ಶೈಕ್ಷಣಿಕ ಹಿನ್ನೆಲೆಯುಳ್ಳ ಕುಟುಂಬದಿಂದಾನೂ ಬಂದವರಲ್ಲ. 1990ರ ದಶಕದ ಆರಂಭದಲ್ಲಿ ಅನುರಾ ಅವರು ವಿಶ್ವವಿದ್ಯಾಲಯದಲ್ಲಿದ್ದಾಗ ಆಗಿನ ರಾಜಕೀಯ ಬೆಳವಣಿಗೆಯು ಅನುರಾ ಅವರನ್ನ ಜನತಾ ವಿಮುಕ್ತಿ ಪೆರಮುನಾ ಅನ್ನೋ ಸಂಘಟನೆಗೆ ಸೆಳೆಯುತ್ತೆ. ಇದು ಎಡಪಂಥೀಯ ಮಾರ್ಕ್ಸ್ವಾದಿ ಲೆನಿನಿಸ್ಟ್ ಪಕ್ಷವಾಗಿದ್ದು, ಈ ಪಕ್ಷವು 1971 ಮತ್ತು 1987-89ರಲ್ಲಿ ಸಶಸ್ತ್ರ ದಂಗೆಗಳಿಂದಾನೇ ನಿರೂಪಿಸಲ್ಪಟ್ಟಿದೆ ಮತ್ತು ತುಳಿತಕ್ಕೊಳಗಾದ ಸಿಂಹಳೀಯ ಗ್ರಾಮೀಣ ಯುವಕರನ್ನ ಪ್ರತಿನಿಧಿಸುವ ಪಕ್ಷವೂ ಆಗಿತ್ತು. ಜೆವಿಪಿ ನೇತೃತ್ವದ ಹಿಂಸಾತ್ಮಕ ದಂಗೆಗಳೆಲ್ಲವೂ ಅಸ್ತಿತ್ವದಲ್ಲಿರುವ ರಾಜಕೀಯ ಮತ್ತು ಆರ್ಥಿಕ ವ್ಯವಸ್ಥೆಯನ್ನ ಉರುಳಿಸುವ ಗುರಿಯನ್ನ ಹೊಂದಿತ್ತು. ಇದಕ್ಕೆ ಪ್ರೇರಣೆ ಕಠಿಣವಾದ ಮಾರ್ಕ್ಸ್ವಾದಿ ಸಿದ್ಧಾಂತವೇ ಆಗಿತ್ತು. ಇಂಥವುಗಳನ್ನ ಅವರು ಶೋಷಣೆ ಮತ್ತು ಉಳಿಗಮಾನ್ಯವೆಂದೇ ಪರಿಗಣಿಸಿದ್ರು. ಆದರೆ ರಾಜಕೀಯ ನಾಯಕರಾಗಿ ಅನುರಾ ಅವರ ಈ ವಿಕಸನವು ಜೆವಿಪಿಯು ಪ್ರಜಾಸತ್ತಾತ್ಮಕ ರಾಜಕೀಯಕ್ಕೆ ಸ್ಥಳಾಂತರಗೊಂಡಾಗಲೇ ಸಂಭವಿಸಿದ್ದು. ಅಂದ್ರೆ ಮಾರ್ಕ್ಸ್ವಾದಿ ಸೈದ್ಧಾಂತಿಕ ಬೇರುಗಳನ್ನ ಸಂಪೂರ್ಣವಾಗಿ ತ್ಯಜಿಸೋ ಬದಲು ರಾಜಕೀಯ ವಾಸ್ತವಗಳಿಗೆ ಹೊಂದಿಕೊಂಡು ಮುನ್ನಡೆಯೋಕೆ ಜೆವಿಪಿ ಆಗ ನಿರ್ಧರಿಸಿತ್ತು.
anura kumara dissanayakera ಉದಯ. ಅನುರಾ ಅವರ ರಾಜಕೀಯ ಬೆಳವಣಿಗೆಯು 1997ರಲ್ಲಿ ಜೆವಿಪಿಯ ಸಮಾಜವಾದಿ ಯುವ ಸಂಘಟನೆಯ ರಾಷ್ಟ್ರೀಯ ಸಂಘಟಕರಾಗೋದ್ರಿಂದ ಪ್ರಾರಂಭ ಆಗುತ್ತೆ. ಈ ಮೂಲಕ ಬಂದು 2000 ಹೊತ್ತಿಗೆ ಅವರು ಸಂಸದರಾಗ್ತಾರೆ. ಅಂತಿಮವಾಗಿ 2014ರಲ್ಲಿ ಜೆವಿಪಿಯ ಮುಂದಾಳತ್ವವನ್ನು ಸಹ ವಹಿಸ್ತಾರೆ. ಇದಲ್ಲದೆ ಶ್ರೀಲಂಕಾದ ಗ್ರಾಮೀಣ ಕೃಷಿ ವಲಯದಲ್ಲಿನ ಇವರ ಹಿನ್ನೆಲೆಯಿಂದಾಗಿ ದೇಶದ ಕಾರ್ಮಿಕ ವರ್ಗದೊಂದಿಗೆ ಅಪಾರವಾದ ಸಂಪರ್ಕವನ್ನ ಹೊಂದಿದ್ರು. ಈ ಮೂಲಕ ಸಂಘಟನೆಯಲ್ಲಿಯೇ ಹೆಚ್ಚಾಗಿ ತೊಡಗಿಕೊಂಡಿದ್ರು. ಜೊತೆಗೆ ರಾಜಕೀಯದಿಂದನೂ ಪ್ರತ್ಯೇಕವಾಗಿ ಉಳಿದಿದ್ರು. ಜೆವಿಪಿಯ ಹಿಂದಿನ ಹಿಂಸಾತ್ಮಕ ದಂಗೆಗಳ ನಂತರ 1971ರಲ್ಲಿ ಮತ್ತು 1980ರ ದಶಕದ ಉತ್ತರಾರ್ಧದಲ್ಲಿ ಅದು ಸರ್ಕಾರದಿಂದನೇ ಕ್ರೂರವಾಗಿ ಹತ್ತಿಕ್ಕಲ್ಪಟ್ಟಿತು. ಇದು ರಾಷ್ಟ್ರದ ಮೇಲೆ ಆಳವಾದ ಗಾಯವನ್ನು ಉಂಟು ಮಾಡಿತ್ತು. ಈ ಘಟನೆಗಳಿಂದಾಗಿ ಜೆವಿಪಿ ಪಕ್ಷ ಅನೇಕ ವರ್ಷಗಳವರೆಗೆ ಆಡಳಿತಕ್ಕಿಂತಾನೂ ಹೆಚ್ಚಾಗಿ ಉಗ್ರಗಾಮಿತ್ವ ಮತ್ತು ರಕ್ತಪಾತದೊಂದಿಗೆ ಹೆಚ್ಚಿನ ಸಂಬಂಧವನ್ನ ಹೊಂದಿತ್ತು. ಅಂದ್ರೆ 2014ರಲ್ಲಿ ಅನುರಾ ಅವರು ನಾಯಕತ್ವ ವಹಿಸಿಕೊಂಡಾಗ್ಲೇ ಪಕ್ಷಕ್ಕೆ ಮಹತ್ವದ ತಿರುವು ಬಂದಿತ್ತು. 1989ರ ದಂಗೆಯ ಬೂದಿಯಿಂದ ಜೆವಿಪಿಯ ಹೊಸ ರೂಪ ಕೊಡೋ ಮೂಲಕ ಮಾರ್ಗದರ್ಶನವನ್ನ ನೀಡಿ ಸಶಸ್ತ್ರ ಹೋರಾಟದಿಂದ ಸಂಸದೀಯ ರಾಜಕೀಯಕ್ಕೆ ಪಕ್ಷದ ಇಮೇಜನ್ನ ಆಧುನೀಕರಿಸುವ ಮೂಲಕ ಯುವ ಮತದಾರರಿಗೆ ಅದರ ಆಕರ್ಷಣೆಗಳನ್ನ ವಿಸ್ತರಿಸುತ್ತಾ ಜೆವಿಪಿಯನ್ನ ಮರುನಾಮಕರಣ ಮಾಡಿದ ಕೀರ್ತಿ ಅನುರಾ ಅವರಿಗೆ ಸಲ್ಲತ್ತೆ. ಮತ್ತು ಈ ಮೂಲಕ ಭ್ರಷ್ಟಾಚಾರ ಮತ್ತು ಕೊಳಕು ರಾಜಕೀಯದ ವಿರುದ್ಧ ಧ್ವನಿಯಾಗಿ ಉಳಿಗ ಮಾನ್ಯ ಪದ್ಧತಿ ಮತ್ತು ಸಾಮ್ರಾಜ್ಯಶಾಹಿತ್ವವನ್ನ ತೊಡೆದು ಹಾಕೋಕೆ ಜೆವಿಪಿ ತನ್ನನ್ನ ತಾನು ವರ್ಗ ಆಧಾರಿತ ಚಳುವಳಿಯಾಗಿ ಕಾಣಿಸ್ಕೊಂಡಿದೆ. ಹೀಗೆ ಆರ್ಥಿಕ ಸಮಸ್ಯೆಗಳ ಮೇಲೆ, ವಿಶೇಷವಾಗಿ ಶ್ರೀಲಂಕಾದ ಗ್ರಾಮೀಣ ಮತ್ತು ಕಾರ್ಮಿಕ ವರ್ಗದ ಜನಜೀವನದ ಮೇಲೆ ಅನುರಾ ಅವರ ಗಮನವು ಆಳವಾಗಿ ಪ್ರತಿಧ್ವನಿಸಿತು. 2010 ಮತ್ತು 2020ರ ಆರಂಭದಲ್ಲಿ ಅನುರಾ ಅವರ ಉಮೇದುವಾರಿಕೆಯು ಶ್ರೀಲಂಕಾದ ರಾಜಕೀಯ ಗಣ್ಯರ ವ್ಯಾಪಕವಾದ ಕೋಪಕ್ಕೆ ಗುರಿಯಾಗಿತ್ತು. ಯಾಕಂದ್ರೆ ದೇಶದ ಆರ್ಥಿಕ ಕುಸಿತ, ಗಗನಕ್ಕೇರ್ತಿರುವಂತಹ ಹಣದುಬ್ಬರ, ಆಹಾರದ ಕೊರತೆ ಮತ್ತು ಹೆಚ್ಚುತ್ತಾ ಇರುವಂತಹ ಸಾಲಗಳಿಂದಾಗಿ ಶ್ರೀಲಂಕಾ ಬೃಹತ್ ಪ್ರತಿಭಟನೆಗಳನ್ನ ಎದುರಿಸುವಂತಾಯಿತು. ಕೊನೆಗೆ 2022ರಲ್ಲಿ ಪ್ರಬಲ ರಾಜಪಕ್ಸೆ ಕುಟುಂಬದ ಪತನವು ಈ ಬೃಹತ್ ಪ್ರತಿಭಟನೆಗಳಿಂದಾನೇ ಆಗೋಯಿತು. ಮುಂದೆ ಇದು ಶ್ರೀಲಂಕಾದ ರಾಜಕೀಯದಲ್ಲೇ ಒಂದು ನಿರ್ವಾತವನ್ನ ಸೃಷ್ಟಿಸತ್ತೆ. ಈ ಎಲ್ಲದರ ಹಿಂದೆ ಅನುರಾ ಅವರ ಭ್ರಷ್ಟಾಚಾರ ವಿರೋಧಿ ಮತ್ತು ರಾಜಕೀಯ ಸುಧಾರಣೆಯ ವೇದಿಕೆಯು ದಣಿದ ಮತದಾರರನ್ನ ಬಡಿದೆಬ್ಬಿಸಿತ್ತು. ಇದೀಗ ಶ್ರೀಲಂಕಾದಲ್ಲಿಯೇ ಮೊದಲ ಬಾರಿಗೆ ಮಾರ್ಕ್ಸ್ವಾದಿ ಪಕ್ಷವು ಶ್ರೀಲಂಕಾವನ್ನ ಮುನ್ನಡೆಸ್ತಾ ಇದೆ. ಇದು ಹಿಂದೊಮ್ಮೆ ರಾಜಕೀಯ ಅಂಚಿನಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಂತ ಒಂದು ಪಕ್ಷದ ಗಮನಾರ್ಹವಾದ ರೂಪಾಂತರವಾಗಿದೆ. ಜೆವಿಪಿ ನಿಜವಾಗ್ಲೂ ಇಷ್ಟೊಂದು ವಿಕಸನಗೊಂಡಿತ್ತೆ ಅನ್ನೋದು ಈಗ ಅನೇಕರ ಜಿಜ್ಞಾಸೆಯಾಗಿದೆ. ಇದಕ್ಕೆ ಅನೇಕರು ಭಿನ್ನ ಅಭಿಪ್ರಾಯಗಳನ್ನೇ ಕೊಟ್ಟಿದ್ದಾರೆ. ಕೆಲವರು ಆಡಳಿತ ನಡೆಸೋಕೆ ಈ ಪಕ್ಷ ಇನ್ನೂ ಕೂಡ ಸಿದ್ಧವಾಗಿದ್ಯಾ ಅನ್ನೋದ್ರ ಬಗ್ಗೆ ಅನುಮಾನಿಸಿದ್ರೆ, ಇನ್ನೊಂದ್ ಕಡೆ ಅದರ ಅಂತರ್ಗತ ಉಗ್ರಗಾಮಿ ಪಾತ್ರಗಳ ಬಗ್ಗೆ ಕಳವಳವನ್ನು ವ್ಯಕ್ತಪಡಿಸ್ತಾರೆ. ಆದ್ರೆ ಇನ್ನೂ ಕೆಲವರು ತುಂಬಾ ಆಶಾದಾಯಕವಾಗಿಯೇ ಇದ್ದಾರೆ. ಹಾಗಾಗಿ ಜೆವಿಪಿಯ ಹಿಂದಿನ ಹಿಂಸಾರೂಪಕ್ಕಿಂತನೂ ಹೆಚ್ಚು ಪ್ರಾಯೋಗಿಕ ಮತ್ತು ಮುಖ್ಯವಾಹಿನಿಯ ರಾಜಕೀಯ ಶಕ್ತಿಗೆ ಕ್ರಮೇಣ ಬದಲಾವಣೆ ಸಂಭವಿಸಲೆಂದೇ ಜನ ನೋಡ್ತಾ ಇದ್ದಾರೆ. ವರದಿಗಳು ಹೇಳುವಂತೆ ಕೊಲಂಬೋದಲ್ಲಿ ನೆಲೆಸಿರುವ ಒಬ್ಬ ಹಿರಿಯ ಬರಹಗಾರ ಮತ್ತು ಕಟ್ಟಾ ರಾಜಕೀಯ ವಿಮರ್ಶಕರೊಬ್ರು ಅನಾಮಧೇಯತೆಯ ಷರತ್ತಿನ ಮೇಲೆ ಮಾತಾಡುವಾಗ ಹೇಳಿದ್ದೇನೆಂದ್ರೆ, ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಹೊಂದ್ಕೊಳ್ಳುವಲ್ಲಿ ಜೆವಿಪಿ ಕಾರ್ಯಕರ್ತರು ಎಷ್ಟು ಪ್ರಾಮಾಣಿಕರಾಗಿದ್ದಾರೆ ಅನ್ನೋದ್ರ ಬಗ್ಗೆ ತನಗೆ ಸುಳಿವೂ ಕೂಡ ಇಲ್ಲ ಅಂತ ಹೇಳಿದ್ರು. ಹಾಗೆ ಮುಂದೆ ಹೇಳ್ತಾರೆ, ಜೆವಿಪಿ ಪಕ್ಷ ಬೇರೆ ಯಾವುದೇ ಪಕ್ಷಕ್ಕಿಂತನೂ ಸಂಪೂರ್ಣವಾಗಿ ಭಿನ್ನವಾಗಿದೆ. ಅದರ ಹಿಂದಿನ ರೆಜಿಮೆಂಟೆಡ್ ಸಂಸ್ಕೃತಿಯೊಳಗೆ ಸಂಪೂರ್ಣವಾಗಿ ಪ್ರಜಾಪ್ರಭುತ್ವವಿಲ್ಲ. ಹಾಗಾಗಿ ಅವರು ಟೀಕೆಗಳನ್ನ ಸಹಿಸೋದಿಲ್ಲ. ಯಾಕಂದ್ರೆ ನಾನು ಇದನ್ನ ದೆಹಲಿಯ ಪತ್ರಿಕೆಯೊಂದಕ್ಕೆ ಹೇಳಿದ್ದಕ್ಕೆ ಈಗ ನನ್ನ ಸುರಕ್ಷತೆಯ ಬಗ್ಗೆ ಚಿಂತಿಸೋಕೆ ಕಾರಣ ಆಗಿದೆ ಅಂತ ಅವ್ರು ಹೇಳಿದ್ರು. ಅನುರಾ ಮತ್ತು ಜೆವಿಪಿ ಚೀನಾ ಮತ್ತು ಭಾರತದೊಂದಿಗೆ ಹಂಚಿಕೊಳ್ಳುವ ಸಂಬಂಧ ಮತ್ತೊಂದು ಕುತೂಹಲಕಾರಿ ವಿಷಯವಾಗಿದೆ. ಜೆವಿಪಿಯು 1960ರ ದಶಕದಲ್ಲಿ ಕಮ್ಯುನಿಸ್ಟ್ ಪಾರ್ಟಿ ಆಫ್ ಶ್ರೀಲಂಕಾ CPSL ದೊಳಗೆ ಒಂದು ವಿಭಜಿತ ಗುಂಪಿನಿಂದ ಹುಟ್ಕೊಳ್ಳುತ್ತೆ. ವಿಶೇಷವಾಗಿ ಅದರ ಚೀನಾ ಪರ ಬಣದಿಂದಲೇ ಅದಾಗಿತ್ತು. ಜಾಗತಿಕ ಕಮ್ಯುನಿಸ್ಟ್ ಚಳುವಳಿಯು ಎರಡು ಪ್ರಮುಖ ಬಣಗಳ ನಡುವೆ ವಿಭಜನೆಗೊಂಡ ಅವಧಿಯಲ್ಲಿ ಒಂದು ಸೋವಿಯತ್ ಒಕ್ಕೂಟದೊಂದಿಗೆ ಹೊಂದಿಕೊಂಡಿತ್ತು. ಇದು ಹೆಚ್ಚು ಸುಧಾರಣಾವಾದಿ ಮತ್ತು ಸಂಸದೀಯ ಸಮಾಜವಾದಿ ಸ್ವಭಾವಗಳನ್ನು ಹೊಂದಿತ್ತು. ಹಾಗೇನೆ ಇನ್ನೊಂದು ಗುಂಪು ಚೀನಾದೊಂದಿಗಿತ್ತು. ಅಂದ್ರೆ ಕ್ರಾಂತಿಕಾರಿ ಹೋರಾಟ ಮತ್ತು ಮಾವೋವಾದಿ ತತ್ವಗಳನ್ನ ಅದು ಪ್ರತಿಪಾದಿಸಿತ್ತು. ಅನುರಾ ಮತ್ತು ಜೆವಿಪಿಯ ಮಾರ್ಕ್ಸ್ವಾದಿ ಬೇರುಗಳು ಮತ್ತು ಅದರ ಚೀನಾ ಪರವಾದ ಮೂಲಗಳು ಈಗ ಅವರ ನಾಯಕತ್ವದಲ್ಲಿ ಚೀನಾದೊಂದಿಗಿನ ಸಂಭಾವ್ಯ ನಿಕಟ ಸಂಬಂಧಗಳ ಬಗ್ಗೆ ಊಹಾಪೋಹಗಳಿಗೆ ಉತ್ತೇಜನ ನೀಡ್ತಾ ಇದೆ. ಆದಾಗ್ಯೂ ಜೆವಿಪಿಯ ಈ ಹಿಂದೆ ಆಕ್ರಮಣಕಾರಿ ಭಾರತೀಯ ವಿರೋಧಿ ನಿಲುವುಗಳಿಗೆ ಹೆಸರುವಾಸಿಯಾಗಿದ್ರೂ ಸಹ ಅನುರಾ ಅವರು ಈಗಾಗಲೇ ಭಾರತದೊಂದಿಗೆ ಸಮತೋಲಿತ ವಿದೇಶಿ ಸಂಬಂಧಗಳ ಕುರಿತು ಸೂಚನೆಯನ್ನ ಕೊಟ್ಟಿದ್ದಾರೆ. ಭಾರತದೊಂದಿಗೆ ಜೆವಿಪಿಯ ಕೆಟ್ಟ ಇತಿಹಾಸ. 1980ರ ದಶಕದ ಉತ್ತರಾರ್ಧದಲ್ಲಿ ಜೆವಿಪಿ ದಂಗೆಗಳ ಸಮಯದಲ್ಲಿ ಶ್ರೀಲಂಕಾದಲ್ಲಿ ಭಾರತೀಯ ಹಸ್ತಕ್ಷೇಪವನ್ನ ಜೆವಿಪಿ ಪಕ್ಷ ತೀವ್ರವಾಗಿ ವಿರೋಧಿಸಿತು. ವಿಶೇಷವಾಗಿ ತಮಿಳು ಪ್ರತ್ಯೇಕತಾವಾದಿಗಳನ್ನ ದಮನ ಮಾಡೋಕೆ ಸಹಾಯ ಮಾಡಲೆಂದೇ ಕಳುಹಿಸಲಾದ ಭಾರತೀಯ ಶಾಂತಿ ಪಾಲನಾ ಪಡೆ IPKF ಉಪಸ್ಥಿತಿಯ ಕುರಿತು ಅದು ವಿರೋಧಿಸಿತು. ವಾಸ್ತವವಾಗಿ ಜೆವಿಪಿ ಈ ಅವಧಿಯಲ್ಲಿ ಶ್ರೀಲಂಕಾದಲ್ಲಿ ಭಾರತೀಯ ಸರಕುಗಳು ಮತ್ತು ವ್ಯವಹಾರಗಳನ್ನು ಗುರಿಯಾಗಿಸಿಕೊಂಡು ಪ್ರಚಾರಗಳನ್ನು ಕೂಡ ಆಯೋಜಿಸಿತ್ತು. ಇದರಲ್ಲಿ ಕೆಲವು ಹಿಂಸಾತ್ಮಕವಾಗಿಯೂ ಕೂಡಿತ್ತು. ಇದಕ್ಕಾಗಿ 1989ರಲ್ಲಿ ಭಾರತೀಯ ಪ್ರಭಾವದ ಬೆಂಬಲಿಗರು ಅಂತ ಭಾವಿಸಲಾದ ವ್ಯಕ್ತಿಗಳನ್ನ ಮತ್ತು ಅವರ ಸಂಸ್ಥೆಗಳ ವಿರುದ್ಧ ಹಿಂಸಾತ್ಮಕ ಅಭಿಯಾನದ ಭಾಗವಾಗಿ ಅಲ್ಲಿನ ಔಷಧೀಯ ಕಂಪನಿ ಮುಖ್ಯಸ್ಥನೊಬ್ಬನ ಹತ್ಯೆ ಮಾಡಿತ್ತು. ಈ ಮೂಲಕ ಶ್ರೀಲಂಕಾದಲ್ಲಿ ಜೆವಿಪಿ ಐತಿಹಾಸಿಕವಾಗಿಯೇ ಭಾರತ ವಿರೋಧಿಯಾಗಿಯೇ ಕಾಣಿಸಿಕೊಂಡಿತ್ತು. ಅದರಲ್ಲೂ 1980ರ ದಶಕದ ಉತ್ತರಾರ್ಧದಲ್ಲಿ ಭಾರತದ ಔಷಧಿಗಳು ಮತ್ತು ಇತರ ವಸ್ತುಗಳು ಸೇರಿದಂತೆ ಭಾರತೀಯ ಆಮದುಗಳ ವಿರುದ್ಧ ಅಭಿಯಾನವನ್ನೇ ನಡೆಸಿದ್ರು. ಆದಾಗ್ಯೂ ಈ ನಿಲುವುಗಳು ಜೆವಿಪಿಯ ಪ್ರಸ್ತುತ ನೀತಿಗಳನ್ನ ವ್ಯಾಖ್ಯಾನಿಸದೇ ಇರಬಹುದು. ಪಕ್ಷವು ಈಗ ಪ್ರಬುದ್ಧವಾಗಿದೆ. ವಿಶ್ವ ನಾಯಕರೊಂದಿಗೆ ತೊಡಗಿಸಿಕೊಳ್ಳುವ ಮತ್ತು ಜಾಗತಿಕ ಕ್ರಮಕ್ಕೆ ಹೊಂದಿಕೊಳ್ಳುವ ಮಹತ್ವವನ್ನ ಗುರುತಿಸಿಕೊಂಡಿದೆ.
ಅನುರಾ ಅವರು ಕೇವಲ ತಿಂಗಳ ಹಿಂದೆ ಅಂದ್ರೆ ಫೆಬ್ರವರಿ 2024ರಲ್ಲಿ ಭಾರತಕ್ಕೆ ಭೇಟಿ ಕೊಟ್ಟಿದ್ರು. ಭಾರತೀಯ ವಿದೇಶಾಂಗ ವ್ಯವಹಾರಗಳ ಸಚಿವ ಎಸ್ ಜೈಶಂಕರ್ ಮತ್ತು ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಅಜಿತ್ ದೋವಲ್ ಅವರನ್ನ ಭೇಟಿ ಮಾಡಿದ್ರು. ಇದು ಜೆವಿಪಿಯು ಇತ್ತೀಚಿನ ವರ್ಷಗಳಲ್ಲಿ ವಿಶಾಲವಾದ, ಹೆಚ್ಚು ಪ್ರಾಯೋಗಿಕ ವಿಧಾನವನ್ನೇ ಅನುಸರಿಸ್ತಾ ಇರುವಂತಹ ಸೂಚನೆ ಅಂತಾನೆ ಹೇಳ್ಬೋದು. ಆಧುನಿಕ ಜಗತ್ತಿನಲ್ಲಿ ರಾಜಕೀಯ ಕಲಿಕೆ ಮತ್ತು ತಿದ್ದುಪಡಿಗಳು ಅತ್ಯಗತ್ಯ ಮತ್ತು ಜೆವಿಪಿ ಅದಕ್ಕೆ ತಕ್ಕಂತೆ ಹೊಂದ್ಕೊಳ್ತಾ ಇದೆ ಅಂತಾನೆ ಹೇಳ್ಬೋದು. ಜೆವಿಪಿ ಈ ಪಕ್ಷ ತಮಿಳು ರಾಷ್ಟ್ರೀಯತೆ ಮತ್ತು ಎಲ್ವಿಟಿಯೊಂದಿಗೆ ಸಂಕೀರ್ಣವಾದ, ಆಗಾಗ್ಗೆ ವಿರೋಧಾತ್ಮಕ ಸಂಬಂಧವನ್ನೇ ಹೊಂದಿದೆ. ಜೆವಿಪಿ ಆರಂಭಿಕ ವರ್ಷಗಳಲ್ಲಿ ತನ್ನನ್ನ ಒಂದು ವರ್ಗ ಆಧಾರಿತ ಚಳುವಳಿಯಾಗಿ ನೋಡಿದಾಗ ಅದು ಶ್ರೀಲಂಕಾದಲ್ಲಿ ತಮಿಳು ಸ್ವಾಯತ್ತತೆಯ ಬೇಡಿಕೆಗಳೊಂದಿಗೆ ತನ್ನನ್ನ ಆಳವಾಗಿ ತೊಡಗಿಸಿಕೊಂಡಿರಲಿಲ್ಲ. ಯಾಕಂದ್ರೆ ತಮಿಳು ರಾಷ್ಟ್ರೀಯತೆಯ ಅದರ ಆರಂಭಿಕ ಹಂತದಲ್ಲಿದ್ದ ಅವಧಿ ಅದಾಗಿತ್ತು. 1980ರ ದಶಕದಲ್ಲಿ ತಮಿಳು ಬಂಡುಕೋರರು ಹೊರಹೊಮ್ಮಿದಾಗ ಅದು ತಮಿಳು ಸಮಸ್ಯೆಯನ್ನ ವರ್ಗ ಹೋರಾಟದ ಮಾರ್ಕ್ಸ್ವಾದಿ ದೃಷ್ಟಿಕೋನದಿಂದ ನೋಡೋದ್ರ ಜೊತೆಗೆ ಯಾವುದೇ ರೀತಿಯ ಪ್ರತ್ಯೇಕತಾವಾದವನ್ನ ವಿರೋಧಿಸುವ ಏಕೀಕೃತ ರಾಜ್ಯವಾಗಿಯೂ ಪ್ರತಿಪಾದಿಸಿತ್ತು. ಜೆವಿಪಿಯು ತಮಿಳು ದಂಗೆಯ ವಿರುದ್ಧ ದೃಢವಾದ ರಾಷ್ಟ್ರೀಯತಾವಾದಿ ನಿಲುವನ್ನ ಅಳವಡಿಸಿಕೊಂಡಿತ್ತು. ಸ್ವತಂತ್ರ ತಮಿಳು ಈಳಂಗಾಗಿನ ಎಲ್ವಿಟಿಯ ಬೇಡಿಕೆಗಳನ್ನ ಬಲವಾಗಿ ವಿರೋಧಿಸಿತ್ತು. ಹಾಗಾಗಿ ಪಕ್ಷವು ಎಲ್ವಿಟಿಇಯನ್ನ ಕೇವಲ ಜನಾಂಗೀಯ ಪ್ರತ್ಯೇಕತಾವಾದಿ ಗುಂಪು ಅಂತ ಪರಿಗಣಿಸದೆ ದೇಶವನ್ನ ಛಿದ್ರಗೊಳಿಸುವ ಶಕ್ತಿಯಾಗಿ ನೋಡೋಕೆ ಶುರು ಮಾಡಿತ್ತು. ಹೀಗಾಗಿನೇ ಜೆವಿಪಿಯು 1987ರಲ್ಲಿ ಇಂಡೋ ಶ್ರೀಲಂಕಾ ಶಾಂತಿ ಒಪ್ಪಂದವನ್ನ ವಿರೋಧಿಸಿತ್ತು. ಆದ್ರೆ ತಮಿಳು ಬಹುಸಂಖ್ಯಾತ ಪ್ರದೇಶಗಳಿಗೆ ಸೀಮಿತ ಸ್ವಾಯತ್ತತೆಯನ್ನ ನೀಡೋಕೆ ಪ್ರಯತ್ನಿಸಿತ್ತು. ಆದ್ರೆ ಜೆವಿಪಿಯು ಶ್ರೀಲಂಕಾದಲ್ಲಿ ಭಾರತೀಯ ವ್ಯವಹಾರಗಳು ಮತ್ತು ಹಿತಾಸಕ್ತಿಗಳನ್ನ ಗುರಿಯಾಗಿಸಿಕೊಂಡ ಅವಧಿಯಲ್ಲಿ ಎಲ್ವಿಟಿಇ ವಿರುದ್ಧದ ಯುದ್ಧವನ್ನ ಜೆವಿಪಿಯು ಬೆಂಬಲಿಸಿತು ಮತ್ತು ಮಿಲಿಟರಿಯಲ್ಲಿ ಸೋಲನ್ನ ಶ್ರೀಲಂಕಾದ ಪ್ರಾದೇಶಿಕ ಸಮಗ್ರತೆಯ ಮರುಸ್ಥಾಪನೆ ಅಂತಾನೆ ಪರಿಗಣಿಸಿತ್ತು. ಅನುರಾ ಅವರ ವಿಚಾರಧಾರೆ, ಅನುರಾ ಹೇಗೆ ಮಾರ್ಕ್ಸ್ವಾದಿ? 2022ರಲ್ಲಿ ಗೋಟಾಬಯ ರಾಜಪಕ್ಸೆ ಅವರನ್ನ ಅಧಿಕಾರದಿಂದ ಹೊರಹಾಕಿದಂತ ಬೃಹತ್ ಜನರ ದಂಗೆಯ ಹಿಂದೆ ಅನುರಾ ಅವರೇ ಪ್ರಮುಖ ಅದೃಶ್ಯ ಪಾತ್ರವನ್ನ ವಹಿಸಿದ್ರು. ಆ ಸಮಯದಲ್ಲಿ ಪ್ರಾಯೋಗಿಕ ಮಾರ್ಕ್ಸ್ವಾದಿ ಅಂತಾನೆ ಅವರ ಜೊತೆಗಿದ್ದವರು ಹೇಳಿದ್ದಾರೆ. ಇತಿಹಾಸಕಾರರ ಪ್ರಕಾರ ಸ್ಥಾಪಿತ ರಾಜಕೀಯ ವಿಫಲ ನೀತಿಗಳಿಂದಾಗಿ ಜೆವಿಪಿಯು ಪ್ರವರ್ಧಮಾನಕ್ಕೆ ಏರಿದೆ ಅಂತ ಹೇಳ್ತಾರೆ. ಅನುರಾ ಅವರು ದೃಢವಾಗಿ ಮಾರ್ಕ್ಸ್ವಾದಿಯಾಗಿ ಉಳಿದಿದ್ದಾರೆಯೇ ಅನ್ನೋದನ್ನ ಇನ್ನೂ ನೋಡ್ಬೇಕಾಗಿದೆ. ಐತಿಹಾಸಿಕ ಜೆವಿಪಿ ಒಂದು ಎಡಪಂಥೀಯ ಸಂಘಟನೆಯಾಗಿದೆ. ಆದರೆ ಇತ್ತೀಚಿನ ವರ್ಷಗಳಲ್ಲಿ ಅನುರಾ ಅವರ ರಾಜಕೀಯ ನಿಲುವುಗಳು ಮತ್ತು ಭಾಷಣಗಳು ಕೇಂದ್ರದ ಕಡೆಗೆ ಬದಲಾವಣೆಯನ್ನ ಸೂಚಿಸ್ತಾ ಇದೆ. ಆದರೆ ಅವರ ನೀತಿಗಳ ಮೂಲಕ ಅವರು ಎಷ್ಟು ಮಾರ್ಕ್ಸ್ವಾದಿ ಅನ್ನೋದನ್ನ ಸಮಯವೇ ಹೇಳಬೇಕಾಗಿದೆ ಅನ್ನೋದು ಇತಿಹಾಸ ತಜ್ಞರ ಅಭಿಪ್ರಾಯ.
ಇನ್ನು ಅನುರಾ ನೇತೃತ್ವದ ಜೆವಿಪಿಯು ಪ್ರಜಾಪ್ರಭುತ್ವವನ್ನು ಅಳವಡಿಸಿಕೊಂಡಿದೆ. ಹಾಗಾಗಿನೇ ಅದು ತನ್ನ ಬಂಡವಾಳಶಾಹಿ ವಿರೋಧಿ ನಿಲುವನ್ನ ಸಡಿಲಗೊಳಿಸಿದೆ. ಇದರಿಂದ ತನ್ನ ಸಾಮ್ರಾಜ್ಯಶಾಹಿ ವಿರೋಧಿ ವಾಕ್ಚಾತುರ್ಯವನ್ನ ಉಳಿಸಿಕೊಂಡು ಹೆಚ್ಚು ಕೇಂದ್ರೀಕೃತ ವಿಧಾನವನ್ನ ಅಳವಡಿಸಿಕೊಳ್ಳೋಕೆ ಹೊರಟಿದೆ. ನಾಯಕರಾಗಿ ಅನುರಾ ಅವರು ವರ್ಗ ಹೋರಾಟದಂತಹ ಸಾಂಪ್ರದಾಯಿಕ ಮಾರ್ಕ್ಸ್ವಾದಿ ಆದರ್ಶಗಳ ಜೊತೆಗೆ ಭ್ರಷ್ಟಾಚಾರ ವಿರೋಧಿ, ಆಡಳಿತ ಸುಧಾರಣೆ ಮತ್ತು ರಾಷ್ಟ್ರೀಯತೆಯ ಮೇಲೆ ಹೆಚ್ಚು ಕೇಂದ್ರೀಕರಿಸಿಕೊಂಡಿದ್ದಾರೆ. ಆದ್ರೆ ಅನುರಾ ಅವರ ಗೆಲುವು ಸಾಧ್ಯವಾಗಿದ್ದು ಅವರನ್ನ ಪಕ್ಷ ಮಣ್ಣಿನ ಮಗ ಅಂತ ಬಿಂಬಿಸಿದ್ದಕ್ಕಾಗಿ ಆಗಿದೆ ಅಂತ ಹೇಳ್ತಾರೆ. ಅಲ್ಲಿ ನಡೆದಂತ ಚುನಾವಣೆಯನ್ನ ಸೂಕ್ಷ್ಮವಾಗಿ ಗಮನಿಸಿದ್ರೆ ಅನುರಾ ಅವರ ಮಾತುಗಳು ಶ್ರೀಲಂಕಾವನ್ನ 7 ದಶಕಗಳಿಂದ ಆಳಿದ ಸಾಂಪ್ರದಾಯಿಕ ರಾಜಕೀಯ ಪಕ್ಷಗಳ ವಿರುದ್ಧದ ಪ್ರತಿಭಟನೆಯನ್ನ ಪ್ರತಿನಿಧಿಸುತ್ತೆ ಅಂತ ಗೊತ್ತಾಗತ್ತೆ. ಇದು ವ್ಯಾಪಕವಾಗಿ ಸಾರ್ವಜನಿಕ ಅಸಮಾಧಾನವನ್ನ ಪ್ರತಿಬಿಂಬಿಸುತ್ತೆ. ಹೀಗೆ 2009ರಿಂದ 2024ರವರೆಗೆ ಸ್ಥಾಪಿತ ರಾಜಕೀಯ ಪಕ್ಷಗಳ ವಿಫಲ ನೀತಿಗಳಿಂದಾಗಿ ಜೆವಿಪಿ ಪ್ರವರ್ಧಮಾನಕ್ಕೆ ಏರಿದೆ ಮತ್ತು ಅಲ್ಲಿನ ಯುನೈಟೆಡ್ ನ್ಯಾಷನಲ್ ಪಾರ್ಟಿ UNP ಯೊಳಗಿನ ವಿಭಜನೆಯಿಂದಾಗಿಯೂ ಜೆವಿಪಿಯ ಗೆಲುವು ಸುಗಮ ಆಗಿದೆ. ಯಾಕಂದ್ರೆ ಅಲ್ಲೊಮ್ಮೆ ಒಂದೇ ರಾಜಕೀಯ ಬಣದ ಭಾಗವಾಗಿದ್ದ ರಾನಿಲ್ ವಿಕ್ರಮ್ ಸಿಂಘೆ ಮತ್ತು ಸಜಿತ್ ಪ್ರೇಮದಾಸ್ ಚುನಾವಣೆಯಲ್ಲಿ ಪರಸ್ಪರ ವಿರುದ್ಧವಾಗಿ ಸ್ಪರ್ಧಿಸಿದ್ರು. ಈ ಒಡಕು ಇಲ್ಲದೆ ಇದ್ದಿದ್ರೆ ಇಲ್ಲಿ ಅನುರಾರ ಗೆಲುವು ಸಾಧ್ಯವೇ ಇರಲಿಲ್ಲ ಅಂತಾರೆ ರಾಜಕೀಯ ತಜ್ಞರು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.